ಸಿ ಟೈಮ್ಸ್ ನ್ಯೂಸ್ಗೆ ಸ್ವಾಗತ. ಜಿಲ್ಲೆಯಲ್ಲಿ ಮಹಿಳಾ ಕಾಂಗ್ರೆಸ್ ಬಲಪಡಿಸಲು ಶ್ರಮಿಸೋಣ, ಕೆಪಿಸಿಸಿ ಮಹಿಳಾ ಕಾಂಗ್ರೆಸ್ ರಾಜ್ಯ ಅಧ್ಯಕ್ಷರಾದ ಸೌಮ್ಯ ರೆಡ್ಡಿ ಕರೆ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಸ್ವಲ್ಪ ತಡ ಆಗೋಯ್ತು, ದಯವಿಟ್ಟು ಕ್ಷಮಿಸಬೇಕು. ಚೆನ್ನೈಯಲ್ಲಿ ಆ, ಒಂದು ಕಾರ್ಯಕ್ರಮ ಇತ್ತು. ಆ, ನಾನು ಸುಮಾರು ಆರು ವರ್ಷ, ಆ, ಬಹಳ ವರ್ಷ ಅಲ್ಲಿ ಮಹಿಳಾ ಕಾಂಗ್ರೆಸ್ ಇನ್ಚಾರ್ಜ್ ಆಗಿ ನಾನು ಕೆಲಸ ಮಾಡಿದ್ದೆ. ಈಗ ಒಂದು ಆರು ತಿಂಗಳಲ್ಲಿ ಅಲ್ಲಿ ಎಲೆಕ್ಷನ್ಸ್ ಬರ್ತಾ ಇದೆ ಅಂತ ನನ್ನ ನ್ಯಾಷನಲ್ ಅಧ್ಯಕ್ಷರು ನನ್ನ ಅಲ್ಲಿ ಕಳಿಸಿದ್ರು. ಇನ್ಫ್ಯಾಕ್ಟ್ ಹಿಂದಿನ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ಮಾಡಿದ್ದು ಸುಧಾ ಅಂತ. ಅವ್ರಿಗೆ ಆ, ಆಮೇಲೆ ಟಿಕೆಟ್ ಸಿಕ್ತು, ಅವ್ರೀಗ ಎಂ ಪಿ ಆಗಿ ಗೆದ್ದಿದ್ದಾರೆ. ಸೊ ಈಗ ಆಮೇಲೆ ನಾನು ಅಂದ್ಕೊಂಡೆ ಕೋಲಾರು ಇನ್ನೂ ಪ್ರವಾಸ ಮಾಡಿಲ್ಲ, ಹಾಗಾಗಿ ನಾನು ನಮ್ಮ ಜಿಲ್ಲಾಧ್ಯಕ್ಷರು ಲಕ್ಷ್ಮೀನಾರಾಯಣ ಅಣ್ಣ ಅವ್ರಿಗೆ ಮತ್ತು ನಮ್ಮ ರತ್ನಮ್ಮ ಅವ್ರಿಗೆ ಕರೆ ಮಾಡಿ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ. ಜಸ್ಟ್ ಒಂದು ದಿವಸದಲ್ಲೇ ತಾವು ಮೀಟಿಂಗ್ ಮಾಡಿದ್ದೀರಿ, ನಾನು ತಮ್ಮೆಲ್ರಿಗೂ ನಾನು ಧನ್ಯವಾದ ಹೇಳಬೇಕು ಅಂತ ನಾನು ಬಯಸ್ತೀನಿ. ಆ, ಆರೂವರೆಗೆ ಹೊರಟ್ರು ಸ್ವಲ್ಪ ಟ್ರಾಫಿಕ್ ಇತ್ತು ಸಿಟಿಯಲ್ಲಿ, ಸೊ ಅದಕ್ಕೆ ಸ್ವಲ್ಪ ತಡ ಆಗೋಯ್ತು, ದಯವಿಟ್ಟು ಕ್ಷಮಿಸಬೇಕು. ಅದೇ ರೀತಿ ನಮ್ಮ ಮಂಜುನಾಥ್ ಅಣ್ಣ ಅವರು, ಶ್ರೀನಿವಾಸ್ ಅಣ್ಣ ಅವರು, ನಮ್ಮ ವಸಂತ ಕವಿತಾ ಅವರು, ನನ್ನ ಸೋದರಿ ಆದಂಥ ಅವರು ಸಹ ಬಹಳ ವರ್ಷ ಒಳ್ಳೆ ಕೆಲಸ ಮಾಡಿಕೊಂಡು ಬರ್ತಿದ್ದಾರೆ. ಅದೇ ರೀತಿ ನಮ್ಮ ಆ, ಬ್ಲಾಕ್ ಕಾಂಗ್ರೆಸ್ನ ಎಲ್ಲ ನಮ್ಮ ಅಧ್ಯಕ್ಷರು, ಕಾರ್ಯಕರ್ತರು, ನಮ್ಮ ಜವಾಹರ್ ಬಾಲ್ಮಂಚ್ ಇರ್ಬೋದು, ಎಸ್ ಸಿ ಅಧ್ಯಕ್ಷರಿರ್ಬೋದು, ನಮ್ಮ ಎಸ್ ಸಿ ಸೆಲ್ಲು ಮತ್ತು ಮೈನಾರಿಟಿ ಅಧ್ಯಕ್ಷರಿರ್ಬೋದು, ಆಮೇಲೆ ವಿಶೇಷವಾಗಿ ಎಲ್ಲ ನಮ್ಮ ಮಾಧ್ಯಮದ ಸ್ನೇಹಿತರು ತಾವು ಸಹ ಎಲ್ಲರೂ ಇವತ್ತು ಬಂದಿದ್ದೀರಿ. ತಮ್ಮ ಎಲ್ಲ ನಮ್ಮ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ತಮ್ಮ ಸಲಹೆ ಮತ್ತು ತಮ್ಮ ಮನಸ್ಸಲ್ಲಿ ಏನಿದೆ ಅಂತ ತಾವು ಹೇಳಿದ್ದೀರಿ. ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ, ಯಾಕಂದರೆ ತಾವೆಲ್ಲರೂ ಹಿರಿಯರಾಗಿದ್ದೀರಿ, ಬಹಳ ಕಷ್ಟಪಟ್ಟಿದ್ದೀರಿ. ನಮ್ಮ ಈ ಕೋಲಾರ ಜಿಲ್ಲೆಯಲ್ಲಿ ಆ, ಆ ನಾಲ್ಕು ಜನ ಅಲ್ವಾ ಸರ್ ಶಾಸಕರು? ನಾಲ್ಕು ಜನ ಔಟ್ ಆಫ್ ಸಿಕ್ಸ್, ನಾಲ್ಕು ಜನ ನಮ್ಮ ಕಾಂಗ್ರೆಸ್ ಶಾಸಕರು. ಈ ಎಂ ಪಿ ಕ್ಷೇತ್ರದಲ್ಲಿ ಎಂಟರಲ್ಲಿ ಎಂಟರಲ್ಲಿ ನಾಲ್ಕು ನಾಲ್ಕು ಅಂದ್ರೆ ಯಾರ ಕಾರಣ ಅಂದ್ರೆ ಹಾ ಐದು ಜನ ಹೌದು.
ಎಂಟರಲ್ಲಿ ಐದು ಎಂಟರಲ್ಲಿ ಐದು.
ಯಾರು ಕಾರಣ ಅಂದ್ರೆ ತಾವು, ನಮ್ಮ ಪಕ್ಷದ ಕಾರ್ಯಕರ್ತರು. ನಾನು ನಿಮಗೆ ವಿಶೇಷವಾಗಿ ನಮ್ಮ ಪಕ್ಷದ ಹಿರಿಯರು ಖರ್ಗೆ ಸರ್ ಆಗಿರಲಿ, ರಾಹುಲ್ ಗಾಂಧಿಯವರಾಗಿರಲಿ, ಸೋನಿಯಾ ಗಾಂಧಿಯವರಾಗಿರಲಿ, ನಮ್ಮ ರಾಜ್ಯದಲ್ಲಿ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಂತ ಶ್ರೀ ಸಿದ್ದರಾಮಯ್ಯ ಸರ್ ಆಗಿರಲಿ, ನಮ್ಮ ಕಾ ಕೆ ಪಿ ಸಿ ಸಿ ಅಧ್ಯಕ್ಷರಂತ ಶ್ರೀ ಡಿ ಕೆ ಶಿವಕುಮಾರ್ ಸರ್ ಆಗಿರಲಿ, ಹಿಂದೆ ಉಸ್ತುವಾರಿ ನಮ್ಮ ರಾಮಲಿಂಗಾರೆಡ್ಡಿ ಸರು ಆಗಿದ್ರು. ಅದೇ ಅಲ್ಲ, ಎಲ್ಲ ನಮ್ಮ ಕೋಲಾರ ಜಿಲ್ಲೆ ಅಂತೂ ಎಲ್ರಿಗೂ ನಿಮಗೆ ಗೊತ್ತಿದೆ. ನಮ್ಮ ಎಲ್ಲ ಹಿರಿಯರು ಎಲ್ಲರೂ ಪಿ ಎಚ್ ಮುನಿಯಪ್ಪ ಸರ್ನ ಅವರು ಹಿರಿಯರಾಗಿ ಅವರು ಸಹ ಕೋಲಾರ ಜಿಲ್ಲೆಯವರೇ. ನಾನು ಈಗ ಜಸ್ಟ್ ಒಂದು ನಿಮ್ಮ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಮುಂದೆ ಈಗ ಯಾಕಂದರೆ ಕರೆಕ್ಟಾಗಿ ಎರಡು ವರ್ಷ ಆಯಿತು ನಮ್ಮ ಸರ್ಕಾರ ಬಂದು, ಹಾಗಾಗಿ ನಿಮ್ಮನ್ನು ಹೋಗಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಭೇಟಿ ಮಾಡೋಣ ಅಂತ ನಾನು ಆಗಸ್ಟಿಂದ ಪ್ರತಿಯೊಂದು ಜಿಲ್ಲೆಗೂ ನಾನು ಹೋಗ್ತಾ ಬರ್ತಾ ಇದ್ದೀನಿ. ಆಮೇಲೆ ಇಲ್ಲಿ ನಾನು ವಿಶೇಷವಾಗಿ ನಮ್ಮ ಕೋಲಾರ ಜಿಲ್ಲೆ ಅಂದರೆ ಆ್ಯಕ್ಚುಲಿ ಇದು ನಮ್ಮ ನೀವೆಲ್ಲರೂ ಹೇಳ್ದಂಗೆ ಇದು ಕಾಂಗ್ರೆಸ್. ಯಾಕಂದರೆ ನಮ್ಮ ಸಿದ್ದರಾಮಯ್ಯ ಸರ್ ಒಂದು ಜಿಲ್ಲೆ ಹುಡುಕ್ತಾ ಇದ್ದಾಗ ಕೋಲಾರೇ ಅಂತ ಹೇಳ್ತಾ ಇದ್ರು. ಆಮೇಲೆ ಲಾಸ್ಟ್ ಮಿನಿಟು ಇಲ್ಲ ಅವ್ರು ಒಂದೇ ಕ್ಷೇತ್ರದಲ್ಲಿ ನಿಲ್ಲೋದು ಅಂತ ಬಂತು. ಆ ರೀತಿ ಒಂದು ವಾತಾವರಣ ನಮ್ಮ ಕೋಲಾರಲ್ಲಿ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇದೆ. ನನಗೆ ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತ ತಾವೆಲ್ಲರೂ ಹೇಳ್ಕೊಂಡಿದ್ದೀರಿ, ನನಗೂ ಸಹ ಅರ್ಥ ಆಗಿದೆ, ನನಗೂ ಬಹಳ ಜನ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಏನಂತ ಹೇಳಕ್ಕೆ ಬಯಸ್ತೀನಿ ಅಂದರೆ, ನಿಮಗೆ ಎರಡು ವರ್ಷ ಹಿಂದೆ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿ ಹೇಗಿತ್ತು ಅಂತ ಎಲ್ರಿಗೂ ಗೊತ್ತಿದೆ. ಕೆಲಸ ಅಭಿವೃದ್ಧಿ ಆಗ್ತಿರ್ಲಿಲ್ಲ. ಬಿ ಜೆ ಪಿಯವರಂತೂ ಬರೀ ನಲ್ವತ್ತು ಪರ್ಸೆಂಟ್ ಸರ್ಕಾರ ಅಂತ ಅವ್ರಿಗೆ ಹೆಸರು ಬಂದು ಹೋಯಿತು. ನಮ್ಮ ಪಕ್ಷದ ಎಲ್ಲ ಹಿರಿಯರು ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಜನರಿಗೆ ಒಳ್ಳೇದಾಗಬೇಕು, ಮುಂದಿನ ಪೀಳಿಗೆಗೆ ಒಳ್ಳೇದಾಗಬೇಕು ಅಂದರೆ ಮಹಿಳೆಯರ ಕೈ ಬಲಪಡಿಸ್ಬೇಕು ಅಂತ ಆ ಪಂಚ ಗ್ಯಾರಂಟಿಗಳನ್ನ ಬಂದು ರೂಪಿಸ್ಕೊಂಡ್ರು. ತಮ್ಗೆಲ್ರಿಗೂ ನೆನಪಿದೆ, ನಮ್ಮ ಪ್ರಿಯಾಂಕಾ ಗಾಂಧಿ ಅವರೇ ಬಂದಿದ್ರು. ಈಗ ಎರಡು ಸಾವಿರ ರೂಪಾಯಿ ಯಾರ್ಯಾರ ಯಾರ್ಯಾರಿಗೆ ಬರ್ತಿದೆ ಕೈ ಎತ್ತಿ? ಸೂಪರ್. ಆ ಎರಡು ಸಾವಿರ ರೂಪಾಯಿ ಒಂದೊಂದು ಸತಿ ಎರಡು ಮೂರು ತಿಂಗಳು ಲೇಟ್ ಬರ್ಬೋದು, ಆದರೆ ಬಂದಿದೆಯಾ ಇಲ್ವಾ? ಆ ಎರಡು ಸಾವಿರ ಹಾಂ ಹೌದು, ಎಕ್ಸಾಕ್ಟ್ಲಿ ಒಟ್ಟು ಬರುತ್ತೆ.
ಇಲ್ಲ, ಒಟ್ಟ ಒಟ್ಟಾಗಿ ಬಂದ್ಬಿಡ್ತಲ್ಲ.
ಈಗ ಯಾ ಅತ್ತೆ ಸೊಸೆ ಜಗಳ ಆಗುತ್ತೆ ಅಂತ ಹೇಳಿದ್ರು, ಆಯ್ತಾ?
ಸುಮ್ಮನೆ.
ಈಗ ಎರಡು ಸಾವಿರ ರೂಪಾಯಿ ಏನಕ್ಕೆ ನೀವು ಬಳಸ್ಕೋತಿದ್ದೀರಾ?
ಮನೆಗೆ, ಮಕ್ಕಳಿಗೆ, ಆಮೇಲೆ ಆರೋಗ್ಯಕ್ಕೆ, ವೆರಿ ಗುಡ್.
ಆರೋಗ್ಯಕ್ಕೆ.
ಆಮೇಲೆ school fees,
School fees, tuition fees, gas.
gas cylinder.
ಕೂಡಿಟ್ಬಿಟ್ಟು ಮಕ್ಕಳು ಮದುವೆಗೆ ಒಡವೆ ಮಾಡಿಸಿದ್ದಾರೆ, ಫ್ರಿಜ್ಗಳು ತಗೊಂಡಿದ್ದಾರೆ, ವಾಷಿಂಗ್ ತುಂಬಾ ಯೂಸ್ ಆಗಿದೆ.
Super super, yes, very good. ಆಮೇಲೆ ಇದು
ಮನೆಗೆ ಇಲ್ಲದೆ ಇರೋ ವಸ್ತುಗಳು ತಗೊಂಡ್ರೆ ಫ್ರಿಜ್ಜು, ವಾಷಿಂಗ್ ಮಿಷಿನ್ ಎಲ್ಲ ಬಂತು.
ಸೂಪರ್. ಈಗ ನಾವು ಈ ಸೋಷಿಯಲ್ ಮೀಡಿಯಾದ ಅಣ್ಣ ನೀವು ಮಾತಾಡಿದ್ರೆ ದಯವಿಟ್ಟು ಡಿಸ್ಟ್ರಾಕ್ಟ್ ಆಗ್ತಿದೆ. ಈಗ ಆ ಎರಡು ಸಾವಿರ ರೂಪಾಯಿ ನಿಜವಾಗ್ಲೂ ಒಬ್ಬ ಮನೆ ಯಜಮಾನಿಗೆ ಸಿಕ್ಕಿದ್ರೆ ಹೇಗೆ ಅವಳು ಅವಳಿಗೆ ಯೂಸ್ ಮಾಡ್ಕೊಳ್ಳಲ್ಲ, ಮಕ್ಕಳು ಎಲ್ರಿಗೂ ಯೂಸ್ ಆಗೋ ಥರ ಅದು ಮಾಡ್ತಿದ್ದಾಳೆ ಅಂತ ಆ ಒಂದು ನಿಟ್ಟಿನಿಂದ ಇದು ಮಾಡ್ತಾ, ಇದು ಎರಡು ವರ್ಷದಿಂದ ನಮ್ಮ ಕಾಂಗ್ರೆಸ್ಸಿನ ಉದ್ದೇಶ. ನಿಮಗೆ ಗೊತ್ತಿದೆ, ನಾವು ಈ ಸೋಷಿಯಲ್ ಮೀಡಿಯಾ ಅಂತ ನೀವು ಹೇಳ್ದಾಗೆ ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ. ಮಕ್ಕಳ ಸ್ಕೂಲ್ ಫೀಸು ಕಟ್ತಿದ್ದಾರೆ. ಮೊನ್ನೆ ನೀವು ಕಳೆದ ವರ್ಷ ನೆನಪಿರ್ಬೋದು, sec second P U C topper ಆ ಹುಡುಗನೇ ಹೇಳ್ದ, ನಮ್ಮ ತಾಯಿಯ ಗೃಹಲಕ್ಷ್ಮಿ ಹಣದಿಂದಲೇ ಫೀಸ್ ಕಟ್ಟಿ ನಾನು ಇದು ಮಾಡೋಕ್ಕಾಯ್ತು ಅಂತ. ಅದೊಂದೇ ಅಲ್ಲ, ನೀವು ಹೇಳ್ದಾಗೆ ಎಲ್ಲ ಅದನ್ನು ಕೂಡಿಕೆ ಮಾಡಿ ಬಂಗಾರ ಖರೀದಿ ಮಾಡಿದ್ದಾರೆ, ಮಕ್ಕಳಿಗೆ ಲ್ಯಾಪ್ಟಾಪು.
ಮೇಡಮ್, ಅಷ್ಟೇ ಅಲ್ಲ, ಒಂದು ಹೆಣ್ಮಗುಗೆ ದುಡ್ಡು ಕೊಡೋದೇ ತಂದೆ ತಾಯಿ.
ಅಮ್ಮ ನೀವು ನೀವು ಮಾತಾಡಿದ್ರಿ ಅಲ್ಲ, ಮಾತಾಡೋದು ಬಿಡಿ, ಫ್ಲೋಟ್ ಹೋಗುತ್ತೆ.
ಈಗ ಆ ಸ್ಥಾನದಲ್ಲಿ ನಿಂತ್ಕೊಂಡು. ಹಾಂ ಮೇಡಮ್.
ಓಕೆ, ಸೊ ಈಗ ನೋಡಿ ನಂಗೆ ಮರ್ತೋಯ್ತು. ಈಗ ನೀವು ಪ್ರತಿಯೊಂದು ಕ್ಷೇತ್ರದಲ್ಲೂ ಮಿನಿಮಮ್ ಐವತ್ತರಿಂದ ಎಪ್ಪತ್ತು ಸಾವಿರ ಮಹಿಳೆಯರಿಗೆ, ಕುಟುಂಬಗಳಿಗೆ ಇದು ಎರಡು ಸಾವಿರ ರೂಪಾಯಿ ಹೋಗ್ತಾ ಇದೆ. ಸಣ್ಣ ಪುಟ್ಟ ಬಿಸ್ನೆಸ್ ಪ್ರಾರಂಭ ಮಾಡಿದ್ದಾರೆ. ಆಮೇಲೆ ಈಗ ಬಸ್ಸು ಎರಡು ವರ್ಷದಿಂದ ಮಹಿಳೆಯರು ಬಸ್ಸಲ್ಲಿ ಪ್ರಾರ ಪ್ರಯಾಣ ಮಾಡಿದ್ದೀರಾ?
ಈಗಲೂ ಆಟೋದಲ್ಲೇ ಬಂದಿದ್ದೀನಿ ಮೇಡಮ್.
ಸೂಪರ್. ಈಗ ಅದು ಉಪಯೋಗ ಆಯ್ತಾ ಇಲ್ವಾ? ಇದು ಯಾರಿಗೋಸ್ಕರ ಮಾಡಿರೋದು? ಮಹಿಳೆಯರಿಗೋಸ್ಕರ, ಹೆಣ್ಮಕ್ಳಿಗೋಸ್ಕರ. ಈಗ ಒಬ್ಬ ಸ್ವಾಮಿ, ನಾನು ಮೂರು ವರ್ಷ ಹಿಂದೆ ಮಾಡುವಂತ ಆ ಕಾರ್ಯಕರ್ತರು ನನ್ ಕರೆದಿದ್ರು, ಅವ್ರು ಹೇಳಿದ್ರು ದಯವಿಟ್ಟು ಫ್ರೀ ಮಾಡಿ ಅಂತ. ಈಗ ಅವ್ರು ಹೇ ಎಂಟು ಎಂಟು ಸಾವಿರ ಹಬ್ಬಬ್ಬ ಅಂದರೆ ಹತ್ತು ಹನ್ನೆರಡು ಸಾವಿರ ಬರುತ್ತೆ. ಅವ್ರೀಗ ಸ್ವಾಭಿಮಾನದಿಂದ ಬಸ್ ಹತ್ಕೊಂಡು ಹೋಗ್ತಿದ್ದಾರೆ, ಕೆಲ್ಸಕ್ಕೆ ಹೋಗ್ತಿದ್ದಾರೆ, ಸ್ಕೂಲಿಗೆ ಹೋಗ್ತಿದ್ದಾರೆ, ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ ಹೋಗ್ತಿದ್ದಾರೆ. ಅದೊಂದೇ ಅಲ್ಲ, ಬಿಸ್ನೆಸ್ ಪ್ರಾರಂಭ ಮಾಡಿದ್ದಾರೆ. ನಾವೆಲ್ಲ ನೋಡ್ತಾ ಇದ್ದೀವಿ ಟಿ ವಿಯಲ್ಲಿ, ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾಲೆಲ್ಲ ಇದು ಬರ್ತಾ ಇದೆ. ಗೃಹ ಜ್ಯೋತಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ನಿಮಗೆ ನೆನಪಿರ್ಬೋದು. ಅನ್ನಭಾಗ್ಯ ಎಷ್ಟು ಒಳ್ಳೇದಾಯಿತು ಅಂದರೆ, ಕೋವಿಡ್ ಅಂತ ಸಂದರ್ಭದಲ್ಲಿ ನಮಗೆ ಈ ಅಕ್ಕಿನೇ ನಮಗೆ ನಿಜವಾಗ್ಲೂ ಕಾಪಾಡಿದ್ದು ಅಂತ ಜನ ಸಹ ಹೇಳಿದ್ದಾರೆ. ಆಮೇಲೆ ಅದೊಂದೇ ಇಲ್ಲ, ಅನೇಕ ಅಭಿವೃದ್ಧಿ ಕೆಲಸಗಳು ಸಹ ಆಗ್ತಾ ಇದೆ. ನಾನು ಒಪ್ಕೋತೀನಿ, ಯಾಕಂದರೆ ಈಗ ನಮ್ಮ ಸರ್ಕಾರ ಇದ್ದಾಗ ನಾವು ಸಂಘಟನೆ ಮಾಡಬೇಕು. ನಮ್ಮ ನಮ್ಮ ಸರ್ಕಾರ ಯಾಕೆ ಬಂದಿದೆ ಅಂದರೆ ನಿಮ್ಮಿಂದ, ಕಾರ್ಯಕರ್ತರಿಂದ. ಹಾಗಾಗಿ ನಿಮ್ಮ ಸಮಸ್ಯೆಗಳು, ನಿಮ್ಮ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋಕ್ಕೆ ನಾನು ಸಹ ಬಂದಿರೋದು. ಆಮೇಲೆ ವಿಶೇಷವಾಗಿ ಮಹಿಳಾ ಕಾಂಗ್ರೆಸ್ಸು, ಮಹಿಳೆಯರು ನೀವು ಮುಂದೆ ಏನು ಕಾರ್ಯಕ್ರಮಗಳು ಮಾಡೋಣ ಅಂತ ದಯವಿಟ್ಟು ನಿಮ್ಮ ಸಲಹೆ ದಯವಿಟ್ಟು ಕೊಡಿ. ಯಾಕಂದರೆ ನಮ್ಮ ರಾಜ್ಯದಲ್ಲಿ ಏಳು ಕೋಟಿ ಇದೀವಾ, ಮಹಿಳೆಯರು ಎಷ್ಟಿದ್ದೀವಿ? ಮೂರುವರೆ ಕೋಟಿ. ಆ ಮೂರುವರೆ ಕೋಟಿನ ಯಾರು ನೋಡ್ಕೊಳ್ಳೋದು? ನೀವೇ. ಒಂದು ದಿವಸ ನಿಮಗೆ ಜ್ವರ ಬಂತು ಮಲಗ್ಬಿಟ್ರಿ ಅಂದರೆ ಮನೇಲಿ ಏನಾದ್ರು ನಡೆಯುತ್ತಾ? ಇಲ್ಲ. ಅದಕ್ಕೆ ನೀವು ದಯವಿಟ್ಟು ನೀವು ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ, ನೀವು ಸಂತೋಷವಾಗಿರಿ, ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿ. ಆಮೇಲೆ ನಮ್ಮ ಸರ್ಕಾರದಿಂದ ಏನೇನು ಯೋಜನೆಗಳಿದೆಯೋ ಅದನ್ನು ಜನರಿಗೆ ತಲುಪೋ ಥರ ಮಾಡೋಣ. ನೀವು ಆಗಲೇ ಮಾಡ್ತಿದ್ದೀರಿ, ಅದಕ್ಕೆ ನೀವು ಮುಖಂಡರಾಗಿ ನೀವು ಗುರುತಿಸ್ಕೊಂಡಿದ್ದೀರಿ. ಮುಂದೆ ಈಗ ಸೆಪ್ಟೆಂಬರಿಂದ ಮಹಿಳಾ ಕಾಂಗ್ರೆಸ್ ಸದಸ್ಯ ಸದಸ್ಯತ್ವ ಮೆಂಬರ್ಶಿಪ್ ಪ್ರಾರಂಭ ಆಗಿದೆ. ಎಲ್ಲೆಲ್ಲಿ ಸ್ವಲ್ಪ ಕಡಿಮೆ ಆಗಿದೆಯೋ ಅಲ್ಲಲ್ಲಿ ನಾನು ಮಾಡ್ತಾ ಇದ್ದೀನಿ. ಇಲ್ಲೂ ಅಷ್ಟು ಆಗಿಲ್ಲ ಮೆಂಬರ್ಶಿಪ್ಪು. ದಯವಿಟ್ಟು ಮೆಂಬರ್ಶಿಪ್ ಮಾಡಬೇಕು. ಇಡೀ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಮೆಂ ಮೇನ್ ಕಾಂಗ್ರೆಸ್ ಜೊತೆ ಮಹಿಳಾ ಕಾಂಗ್ರೆಸ್ಸು ಪ್ರತಿಯೊಂದು ಬೂತ್ ಮಟ್ಟದಲ್ಲಿ ಸಂಘಟನೆ ಮಾಡಬೇಕು ಅಂತ ಉದ್ದೇಶ ಇದೆ. ಸೊ ಹಾಗಾಗಿ ಮುಂದೆ ನೀವು ಹೇಳಿ ಯಾವ್ಯಾವ ಕಾರ್ಯಕ್ರಮ ಮಾಡೋಣ ಅಂತ, ಆ ಕಾರ್ಯಕ್ರಮಗಳು ಮಾಡೋಣ. ಈಗ ನಾನು ಹೆಚ್ಚು ನನ್ನ ಒಂದು ಪ್ರೋಗ್ರಾಮ್ ಮಾಡೋಣ, ಒಂದು ಮಹಿಳೆಯರದ್ದು ಒಂದು ಸಮಾವೇಶ ನಾವು ಮಾಡ್ಬೋದು. ಈಗ ಸ್ಕಿಲ್ ಡೆವಲಪ್ಮೆಂಟ್ ಇರ್ಬೋದು, ಉದ್ಯೋಗ ಮೇಳ ಇರ್ಬೋದು, ಮನೆಯಲ್ಲೇ ಕೂತ್ಕೊಂಡು ಹೇಗೆ ಒಂದು ಸಣ್ಣ ಪುಟ್ಟ ಒಂದು ಬಿಸ್ನೆಸ್ ಪ್ರಾರಂಭ ಮಾಡ್ಬೋದು, ಆ ರೀತಿ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಇರ್ಬೋದು, ಹೆಲ್ತ್ ಕ್ಯಾಂಪ್ ಇರ್ಬೋದು, ಈ ರೀತಿ ಅನೇಕ ಕಾರ್ಯಕ್ರಮಗಳು ಇದೆ. ನೀವು ಹೇಳಿ ಹೇಗೆ ನಾವು ಮುಂದೆ ನಾವು ಕಾರ್ಯಕ್ರಮಗಳು ಮಾಡಬೇಕು, ರೂಪಿಸಬೇಕು ಅಂತ ಹೇಳಿ ಎಲ್ಲ ಮತ್ತೊಮ್ಮೆ ನಮ್ಮ ಹಿರಿಯರು ಎಲ್ರಿಗೂ, ನಮ್ಮ ವಿಶೇಷವಾಗಿ ನಮ್ಮ ಜಿಲ್ಲಾಧ್ಯಕ್ಷರಿಗೆ ನಾನು ಧನ್ಯವಾದಗಳು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.